ಇದು ಅಗಡಿ ತೋಟದ್ದು ಸೆಕೆಂಡ್ ವಿಡಿಯೋ ಆಗಿರ್ತೈತಿ. ಫಸ್ಟ್ ವಿಡಿಯೋ ನೋಡಿ ಆಮೇಲೆ ಸೆಕೆಂಡ್ ವಿಡಿಯೋ ನೋಡಿದ್ರೆ ನಿಮ್ಗೆ ಕನ್ಫರ್ಮ್ ಆಗಿ ಅರ್ಥ ಆಗುತ್ತೆ. ಮತ್ತು ಇಲ್ಲಿ ಚಕ್ರವ್ಯೂಹ ತಂದು ಒಂದು ಇತ್ತು. ಮತ್ತು ವಾಪಸ್ ಬಂದು ಅಲ್ಲೇ ಬರೋದು ಸುತ್ತಾಕಿ ಸುತ್ತಾಕಿ. ಮತ್ತು ಅವನಷ್ಟು ಮುಗಿಸ್ಕೊಂಡ ನೆಕ್ಸ್ಟ್ ನಾವು ಇಲ್ಲಿ ಗಾಡಿ ಹತ್ತು ಇದ್ದು ಅದ್ರ ಮ್ಯಾಗ ಒಂದು ಸ್ವಲ್ಪ ಫೋಟೋ ತೆಗೆಸ್ಕೊಂಡ್ವಿ. ಮತ್ತು ಇಲ್ಲಿ ಡ್ರೆಸ್ಸಿಂಗದ್ದು ಇತ್ತು ಹಳ್ಳಿದು, ಮತ್ತು ಆಮೇಲೆ ಇಳಕಲ್ ಸಾರಿದು ಇತ್ತು. ಮತ್ತು ಅವನತ್ತು ನಾವು ಇಳಕಲ್ ಸಾರಿ ಆಲ್ಮೋಸ್ಟ್ ಆಲ್ ಉಟ್ಕೋತೀವಲ್ಲ, ಹಾಗಾಗಿ ನಾವು ಬೇಡ ಅಂತಂದ ಫಾರ್ the change ಅಂತಂದ ಇಲ್ಲೇ ಬೇರೆ ಕಡೆ ಹುಡ್ಕ್ಯಾಡಕ್ಕಂತಂದು ಹೊಂಟೀವಿ. ಮತ್ತು ಇಲ್ಲಿ ಮನೆಗಳು ಮತ್ತು ಆಮೇಲೆ ಸೀರೆ ನೇಯೋದು ಇದತ್ತು ಎಲ್ಲ ಇತ್ತು. ಆಲ್ಮೋಸ್ಟ್ ಅಲ್ಲಿ ಹಿಂದಿನ ಕಾಲದಾಗ ಏನೇನು ಇರ್ತಿತ್ತು ಹಾಗೆಲ್ಲ ನೇಯೋದು ಹೊತ್ತು ಎಲ್ಲ ಇಟ್ಟಿದ್ರು. ಹಂಗೆ ಇಲ್ಲಿ ನೋಡ್ಕೋತ ನೋಡ್ಕೋತ ಹಂಗೆ ಹೋದ್ವಿ. ಫಸ್ಟ್ ನಮಗೆ ಅದು ಡ್ರೆಸ್ಸಿಂಗದ್ದು ಸಿಗಲಿಲ್ಲ. ಆಮೇಲೆ ಹಂಗೆ ನೋಡ್ಕೋತ ನೋಡ್ಕೋತ ಮುಂದೆ ಹೋದ್ವಿ. ಮತ್ತು ಇಲ್ಲಿ ಜ್ಯೋತಿಷನೂ ಕೂತಿದ್ದ. ಮತ್ತು ಆಮೇಲೆ ಕಟಿಂಗ್ ಅಂಗಡಿ ಆಲ್ಮೋಸ್ಟ್ ಅಲ್ಲಿ ಹಿಂದೆ ಏನೇನು ಇತ್ತು ಅದೆಲ್ಲ ಇತ್ತು. ಮತ್ತು ನೋಡ್ಕೊಡ್ರಣ ಸಿಕ್ತು ನಮಗೆ. ನಾವು ಡ್ರೆಸ್ ಹಾಕಿದ್ದಂತಂದ್ರೆ ಲಂಬಾಣಿ ಡ್ರೆಸ್ ಹಾಕಿದ್ವಿ. ಇದು ಒಂಥರ ಕಾಸ್ಟ್ಯೂಮ್ ಚಲೋ ಇತ್ತು. ನಾವು ಇದು ಫಸ್ಟ್ ಟೈಮ್ ಹಾಕೊಂಡಿದ್ದಿಲ್ಲ, ಹಾಗಾಗಿ ಇಲ್ಲಿ ರೆಡಿ ಮಾಡತ್ತಿದ್ರು ಅವರು. ಮತ್ತು ಅವ ಇದಕ್ಕೆ ಚಾರ್ಜ್ ಆಗಿರ್ತೈತಿ 100 ರೂಪಾಯಿ ಪರ್ ಹೆಡ್ಡಿಗೆ, 100 ರೂಪಾಯಿ ಅಷ್ಟೇ ಇಸ್ಕೊಂಡ್ರಿ ಈ ಡ್ರೆಸ್ಸಿಗೆ. ಮತ್ತು ಅದು ಇಳಕಲ್ ಸಾರಿಗೆ ಇಸ್ಕೋದಿಲ್ಲ, ಮತ್ತು ಇದಕ್ಕಂತೂ ಇಸ್ಕೊಂಡಿದ್ರು ಯಾವ್ಯಾವ ಅಂತಂದು. ಇನ್ನೊಂದು ಕಾಸ್ಟ್ಯೂಮ್ ಹಾಕ್ಬೇಕಂತ ಅಂದ್ಕೊಂಡ್ವಿ, ಬಟ್ ಟೈಮ್ ಇದ್ದಿದ್ದಿಲ್ಲ. ಹಾಗಾಗಿ ನಮ್ಮ ಖುಷಿನೂ ಹಾಕೋಲಿಲ್ಲ, ಮನ್ವಿತ ಮಾತ್ರ ಹಾಕೊಂಡಿದ್ಲು. ಹಾಗಾಗಿ ಇಲ್ಲಿ ನಮಗೂ ಈ ಡ್ರೆಸ್ ಭಾಳ ಇಷ್ಟ ಆಯ್ತು. ಮತ್ತು ಫೋಟೋಸ್ ತೆಗೆಸ್ಕೊಂಡ್ವಿ ಸ್ವಲ್ಪ ಸ್ವಲ್ಪ. ಮತ್ತು ಆಲ್ಮೋಸ್ಟ್ ಅಲ್ಲಿ ಒಂದು ನಾನು ನಮ್ಮ ಅಕ್ಕಗಳೆಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ ನಾವು ಒಬ್ಬೊಬ್ಬರಾಗಿ. ನನಗಂತೂ ಈ ಡ್ರೆಸ್ ಒಳಗೆ ಚಲೋ ಅನ್ಸಾಕತೈತಿ. ಆಲ್ಮೋಸ್ಟ್ ಆಲ್ ನಮಗೆಲ್ಲರಿಗೂ ಚಲೋ ಕಾಣಕತ್ತೈತಿ. ನಾವಿಲ್ಲಿ ರೆಡಿ ಆಗೋ ಮಟ್ಟ ಇವ್ರು ನಮ್ಮ ದೊಡ್ಡಮ್ಮ ಮತ್ತು ಆಮೇಲೆ ಇವ್ರು ನಮ್ಮ ಅಂಟಿ ಅಂತೂ ಕೂತಿದ್ರು, ನಮ್ಮ ಯಜಮಾನ್ರು ಕೂತಿದ್ರು. ಮತ್ತು ಆಮೇಲೆ ಗಂಡು ಮಕ್ಳೇನು ಯಾವುದು ಡ್ರೆಸ್ ಹಾಕೋಲಿಲ್ಲ, ಬಟ್ ನಾವು ನಾಲ್ಕು ಮಂದಿ ಹಾಕೊಂಡ್ವಿ. ಅವ್ರು ನಮ್ಮ ಫೋಟೋ ತೆಗಿಕೊಡ್ರನ್ನ ಸುಸ್ತಾಗಿ ಹೋಯ್ತು ಪಾಪ. ಅವ್ರು ಅರ್ಬಿ ಹಾಕೋಕಿತನು ಅವ್ರೇನು ಡ್ರೆಸ್ ಏನು ಹಾಕೋಲಿಲ್ಲ. ಮತ್ತು ಅಲ್ಲೇ ನಮ್ಮ ಖುಷಿನ ಒಂದು ಸ್ವಲ್ಪ ಹೊತ್ಕೊಂಡು ನಾನು ಒಂದು ಸ್ವಲ್ಪ ಫೋಟೋ ತೆಗೆಸ್ಕೋಬೇಕಂತ ಅಂದ್ಕೊಂಡು ಆಕಿ ಕಿರಿಕಿರಿ ಮಾಡಾತಿದ್ಲು. ಅದ್ರ ಬೇರೆ ಆಕಿಗೆ ನಿದ್ದೆನೂ ಸರಿಯಾಗಿ ಆಗಿರ್ಲಿಲ್ಲಲ್ಲ ಅಲ್ಲಿ. ಹಂಗೆ ಅಷ್ಟರು ಫೋಟೋ ತೆಗೆಸ್ಕೊಂಡ ಲಾಸ್ಟ್ನಾಗ ಇಲ್ಲಿ ನಾವು ಡ್ರೆಸ್ ಕಳ್ಯಾಕತ್ತಂದು ಬಂದೀವಿ. ಮತ್ತು ಬಂದು ಡ್ರೆಸ್ ಕಳೆದ ಕೂಡಲೇ ನಾವು ಜಸ್ಟ್ ಊಟಕ್ಕೆ ಹೋದ್ವಿ. ಊಟಕ್ಕೆ ಒಂದು 3 ಗಂಟೆ ಅನ್ಕೊಡ್ರೆ ಕ್ಲೋಸ್ ಆಕತ್ತಂತಂದು ಹೇಳಾತಿದ್ರು. ಹಾಗಾಗಿ ಇಲ್ಲಿ ಆ ಡ್ರೆಸ್ಸದ್ದೆಲ್ಲ ಮುಗಿಸ್ಕೊಂಡ ಆಮೇಲೆ ಇಲ್ಲಿ ಊಟಕ್ಕೆ ಬಂದ್ವಿ. ಊಟ ಅಂತೂ ವೆರೈಟಿ ಇತ್ತು. ಊಟ ಅಷ್ಟು ತಿನ್ನಾಕಂತೂ ಆಗಲೇ ಇಲ್ಲ. ಒಂದು ಎರಡು ಮೂರು ಥರ ಪಲ್ಯ ಇತ್ತು. ಚಲೋ ಇತ್ತು ಊಟ. ನಾವು ಆಲ್ಮೋಸ್ಟ್ ಆಲ್ ರೊಕ್ಕ ಕೊಟ್ಟಂಗೆ ಎಲ್ಲ ಆಲ್ಮೋಸ್ಟ್ ಆಲ್ ಇತ್ತು ಬಜೆಟ್ ಒಬ್ಬೊಬ್ಬರಿಗೆ. ಊಟ ಅಂತೂ ಸಖತ್ತಾಗಿತ್ತು. ಆಮೇಲೆ ನಾಷ್ಟ ಒಂದು ಸರಿ ಅನಿಸ್ಲಿಲ್ಲ ನಮಗೆ, ಊಟ ಮಾತ್ರ ಸಖತ್ತಾಗಿತ್ತು. ನಾವು ಹೋದಾಗ ಸಜ್ಜಕದ ಹೋಳ್ಗೆ ಮಾಡಿದ್ರು, ಹಾಗಾಗಿ ಅನ್ಲಿಮಿಟೆಡ್. ನಾವು ನಮ್ಮ ಖುಷಿ ಅಂತೂ ಊಟ ಮಾಡ್ವಲ್ಲಾಗಿದ್ಲು. ಹಾಗಾಗಿ ನಾವು ಇಲ್ಲಿ ಒಂದು ಸ್ವಲ್ಪ ಫೋನ್ ಕೊಟ್ರೆ ಊಟಾರ ಮಾಡ್ತಾಳೇನೋ ಅಂತ ಅಂದ್ಕೊಂಡ್ವಿ, ಆದರೂ ಮಾಡಲೇ ಇಲ್ಲ ಊಟ ಕಡಿಗೂ ಆಕಿ. ಮತ್ತು ಊಟ ಮಾಡಿದ ತಕ್ಷಣ ಇಲ್ಲಿ ಒಂದು ಸ್ವಲ್ಪ ರೆಸ್ಟ್ ಮಾಡಾಕಂತಂದು ಒಂದು ಸ್ವಲ್ಪ ಚೇರ್ ಅಂತೂ ಹಾಕಿದ್ರು. ಮತ್ತು ಇಲ್ಲಿ ಬರ್ನಿ ಅಂತೂ ಇದ್ದು ತಗೋತಿದ್ರೆ ತೊಗೋಬೋದು, ಯಾವುದಾದ್ರೂ ಮಾರಾಕಿಟ್ಟಿದ್ರು ಇಲ್ಲಿ.
ಮತ್ತು ಆಮೇಲೆ ಊಟ ಆದಿಂದ ಯಾರಿಗಾರ ಮಜ್ಜಿಗೆ ಕುಡಿಬೇಕಂದ್ರೆ ಕುಡಿಬೋದು. ಮತ್ತು ಇಲ್ಲಿ ನಾವು ಮಜ್ಜಿಗೆನೂ ಕುಡ್ದಿವಿ. ಮತ್ತು ಹಂಗೆ ಇವರು ಇಲ್ಲಿ ಬರ್ನಿ ತಗೋಕದ್ನು ನಿಂತಿದ್ರು ವೇಟ್ ಮಾಡ್ಕೋತ. ಆಮೇಲೆ ಬಾಳೆಹಣ್ಣು ಇತ್ತು, ಏಲಕ್ಕಿ ಬಾಳೆಹಣ್ಣು ಹತ್ರ ಮಸ್ತ್ ಇದ್ದು. ಬಾಳೆಹಣ್ಣು ನಮ್ಮ ಎಷ್ಟು ಬೇಕಂತಾರೆ ಅಷ್ಟು ಕೊಡ್ತಾರೆ. ಮತ್ತು ಇಲ್ಲೇ ಬೋಟಿಂಗದ ನೀರಿಂದ ಇದಿತ್ತು. ಮತ್ತು ಇಲ್ಲೇನೋ ಏನೋ ಇಶ್ಯೂ ಆಗೈತಂದ್ರು, ಅದ್ರಾಗ ಫುಲ್ ಹೆದ್ರಿಕೆ ಬರತೈತಿ.
ಸುಮಿರ್ಲ ಆಟ ಅಲ್ಲದ.
ನೀರ್ ಅಷ್ಟಿಲ್ಲ ಅಲ್ರಿ, ನೀರ್ ಅಷ್ಟಿಲ್ಲ.
ನಾವು ನಮ್ಮ ಹೆಂಡತಿಗಳು.
ಎಲ್ಲ ಒಂದ್ ರೌಂಡ್ ಹೆಚ್ಚಿಗೆ ಹಾಕಿಸ್ತಾವನ.
ರೀ, ಇಲ್ಲಿ ನೋಡ್ರಿಲ್ಲ ರೀ. ಯಾಕ?
ಸುಮ್ ಕೂತ್ ಒಬ್ಬರ ಹೆಂಗ್ ಮಾಡ್ತೀರಿ?
ಎಷ್ಟ್ ಅಂದಾಗತ್ತಿರ ಮಾರ್ರೆ?
ಲಘು ಲಘು ಬಿಡ್ರಿ ಬಾ, ಶಾರ್ಟ್ ಕಟ್ ಹೊಳಸ್ ಬಿಡ್ರಿ, ಹೊಳಸ್ ಬಿಡ್ರಿ.
ಮುಂದೆ ಪೂರ. ಮಾರ ತುಳಿ ಅದಕ್ಕೆ ಏನಾಗತ್ತೆ?
ಇಲ್ಲೇ ಮತ್ ನೀವ್ ಹಿಂಗ್ ಹೆಂಗ್ ರಿವರ್ ರಾಫ್ಟಿಂಗ್ ಮಾಡ್ತಿರ್ಲಿಯಪ್ಪ ನಾ ದಾಂಡೇಲಾಗ.
ಅಲ್ಲಿ ಇವ್ ಇರ್ತಾವ್ರಿ ಮನುಷ್ಯರಿಗೆ.
ಯಾಕಡೆ ಬರ ಮಾಡೋದ ಏನ? ಇನ್ನೂ ಎದಿ ಬಡ್ಕೊಳತೈತಿ.
ಎಲ್ಲಿ ಅದಾನೆ?
ಆ ಬೋಟಿಂಗ್ ಅಂತೂ ಹೋಗಿ ಬಂದಿವಲ್ಲ, ಅದ್ರಾಗಂತೂ ಹೋಗಾಕ ಹೋಗ್ಬಾರ್ದು, ಭಾಳ ಹೆದ್ರಿಕೆ ಬತ್ತು, ಏನು ಸೇಫ್ನೂ ಇಲ್ಲ. ಮತ್ತು ಹಂಗೆ ಬಂದು ನಾವು ಹೆದರ್ಕೋತನ ಏನಾಕತ್ತೆ ಏನಿಲ್ಲ ಅಂತಂದು ಅಂಜ್ಕೋತನ ಜಲ್ದಿನ ಮುಗಿಸ್ಕೊಂಡ್ ಬರ್ತೀವಿ. ಮತ್ತು ಇಲ್ಲೇ ಟಾಂಗ ಇತ್ತು, ಹಾಗಾಗಿ ಖುಷಿ ಒಂದು ದಿನ ಮೊನ್ನೆ ಟಾಂಗ ನೋಡಿ ಹತ್ತಸ್ ಹತ್ತಸ್ ಅನ್ನಾಕ್ತಿದ್ಲ, ಹಾಗಾಗಿ ಇಲ್ಲಿ ಇತ್ತು. ಟಾಂಗದೊಳಗೆ ಹತ್ತಿಸ್ಕೊಂಡು ಬಂದು ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ರೌಂಡ್ ಹಾಕ್ಸೇ ಹಾಕ್ಸಿದ್ರು. ಇಲ್ಲಿ ಡ್ಯಾನ್ಸ್ ಇತ್ತು, ಹಾಗಾಗಿ ಇಲ್ಲಿ ಡ್ಯಾನ್ಸ್ ಮಾಡಾಕತ್ತ ನಾವೆಲ್ಲರೂ ಬಂದೀವಿ. ಒಬ್ರು ಅಂಕಲ ಹಾಡ ಹಾಡಾತಿದ್ರು. ಮತ್ತು ಹಂಗೆ ನಾವು ಕೊಡಗಳು ಇಟ್ಟಿದ್ರು ಅಲ್ಲೇ, ಹಾಗಾಗಿ ಅವನ್ನ ಕೊಡಗಳು ಹಿಡ್ಕೊಂಡು ನಿಂದ್ರ ಅಂದಿದ್ರು. ಮತ್ತು ಇಬ್ರು ಹುಡುಗರು ಅವರು ಡ್ಯಾನ್ಸ್ ಕಲ್ಸ್ನಂತ ಅನ್ನಕತ್ತಿದ್ರು. ಅವ್ರು ಹೆಂಗೆ ಹೇಳ್ಕೊಡ್ತಾರೆ ಹಂಗೆ ನಾವು ಮಾಡಾತಿದ್ವಿ. ಒಂಥರ ಮಜಾ ಇತ್ತು.
ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನೋವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. 6 3 9 9 ತೂಕಿನ ಕೊಡನೋವ, 6 3 9 9 ಚಿತ್ರದ ಕೊಡನೋವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ಬಂದೇನ. ನಿಂಬಿಯ ವನದಾಗ ನೆಂಬಿನ ಹೆಂಗ ಬರಲವ್ವ, ನಿಂಬಿಯ ವನದಾಗ ನೆಂಬಿನ ಹೆಂಗ ಬರಲವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನೋವ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನೋವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಬಾಳಿಯ ವನದಾಗ ಬಾಗಿನ ಹೆಂಗ ಬರಲವ್ವ, ಬಾಳಿಯ ವನದಾಗ ಬಾಗಿನ ಹೆಂಗ ಬರಲವ್ವ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚೆನ್ನಪ್ಪ ಚನಗೌಡ ಕುಂಬರಿನ, ಚಂದಕ ತಂದೀನ ತಂಗಿ ನೀರಿಗೆ ಬಂದೇನ. ಉಣಕಲ ಕೆರೆಯಾಗ ದೇವರ ನೀರು ತುಂಬುವಾಗ, ಉಣಕಲ ಕೆರೆಯಾಗ ಕೆರೆಯವರ ನೀರು ತುಂಬುವಾಗ, ಕಲ್ಲ ತಾಕೀತ ತಂಗಿ ಬಿಂದಗೆ ಒಡದೀತ, ಕಲ್ಲ ತಾಕೀತ ತಂಗಿ ಕೊಡವ ಒಡದೀತ. ಜನಪ್ಪ ಜನಗೌಡ ಕುಂಬರ ಮಾಡಿದ ಕೊಡನವ್ವ, ಜನಪ್ಪ ಜನಗೌಡ ಕುಂಬರ ಮಾಡಿದ ಕೊಡನವ್ವ. ಒಬ್ಬ ಮುದಕ ಕುಂತಾನ, ಮುದಕ ಕುಂತಾನ, ಅವ ಪಟಗ ಸುತ್ತಾನ, ಪಟಗ ಸುತ್ತಾನ, ಯವ್ವ ಗಾಂಜಾ ಸೀತಾನ. ಅವ್ವ ಇವನ್ಯಾರ ಮಂಚದ ಮ್ಯಾಲ ಮನೆಗ್ಯಾರ, ಅವ್ವ ಇವನ್ಯಾರ ಮಂಚದ ಮ್ಯಾಲ ಮನೆಗ್ಯಾರ. ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಸರಿಪಟ, ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಸರಿಪಟ. ಚೆನ್ನಪ್ಪ ಚನಗೌಡ ಕುಂಬರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚನಗೌಡ ಕುಂಬರ ಮಾಡಿದ ಕೊಡನವ್ವ. ಚಂದಕ ತಂದೇನೆ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನೆ ತಂಗಿ ನೀರಿಗೆ ಬಂದೇನ. ದಯವಿಟ್ಟು ಪ್ರವಾಸಿಗರು ಸಹಕರಿಸಿ. ಗಿಲ್ ಮಾಡ್ತಾಳು, ಗಲ್ ಗಲ್ ಮಾಡ್ತಾಳು, ಹೆಂಗೆಂಗ ಮಾಡ್ತಾಳು, ಹಿಂಗ್ ಹಿಂಗ್ ಮಾಡ್ತಾಳು.
ಇವ್ ಬಾರಿ ನೋಡ್ಲಾ ಇಲ್ಲಿ.
ಹುಬ್ಬಳ್ಳಿಯ ನಿಂಗವ್ವ ಅಗಡಿ ತೋಟಕ್ಕೆ ಬಂದಾಳು, ಕೈಗೆ ವಾಚ್ ಕಟ್ಟ್ಯಾಳು, ಹಿಂಗ್ ಹಿಂಗ್ ನೋಡ್ತಾಳು, ಹಿಂಗ್ ಹಿಂಗ ನೋಡ್ತಾಳು, ಹೆಂಗೆಂಗ ನೋಡ್ತಾಳು, ಹಿಂಗ್ ಹಿಂಗ ನೋಡ್ತಾಳು. ಹುಬ್ಬಳ್ಳಿಯ ನಿಂಗವ್ವ ಅಗಡಿ ತೋಟಕ್ಕೆ ಬಂದಾಳು, ಮೂಗನ ತಿಟ್ಟಾಳು, ಹಿಂಗ್ ಹಿಂಗ್ ಮಾಡ್ತಾಳು, ಹಿಂಗ್ ಹಿಂಗ ಮಾಡ್ತಾಳು, ಹೆಂಗ ಹೆಂಗ ಮಾಡ್ತಾಳು, ಹಿಂಗ್ ಹಿಂಗ್ ಮಾಡ್ತಾಳು. ಹುಬ್ಬಳ್ಳಿಯ ನಿಂಗವ್ವ ಅಗಡಿ ತೋಟಕ್ಕೆ ಬಂದಾಳು, ತುಟಿಗ್ ಲಿಪ್ಟಿಕ್ ಹಚ್ಚಾಳು, ಹಿಂಗ್ ಹಿಂಗ್ ನೋಡ್ತಾಳು ಹಿಂಗ.
ಅಲ್ಲಿ ಡ್ಯಾನ್ಸ್ ಮುಗಿಸ್ಕೊಂಡ ಹಂಗೆ ಗಂಡ್ಮಕ್ಳದ್ದು ಡ್ಯಾನ್ಸ್ ಮಾಡ್ಸಾಕತ್ತಿದ್ರ, ಹಾಗಾಗಿ ಅವ್ರದ್ದು ನೋಡ್ಕೊಂಡ್ವಿ. ಫುಲ್ ಎಂಜಾಯ್ಮೆಂಟ್ ಇತ್ತು. ಒಂದು ದಿನ ಅಂತೂ ಹೆಂಗೆ ಹೋತು ಅನ್ನೋದು ಗೊತ್ತಾಗಲಿಲ್ಲ. ಮತ್ತು ಇಲ್ಲಿ ರೇನ್ ಡ್ಯಾನ್ಸ್ ಇತ್ತು, ಹಾಗಾಗಿ ನಾವು ಇಲ್ಲಿ ರೇನ್ ಡ್ಯಾನ್ಸಿಗೆ ಬಂದೀವಿ. ಮತ್ತು ಸಾಂಗ್ ಹಾಕಿದ್ರ, ಹಾಗಾಗಿ ಮೇಲಿಂದ ನೀರು ಬೀಳ್ತಿತ್ತು, ಹಾಗಾಗಿ ನಾವು ಡ್ಯಾನ್ಸ್ ಮಾಡಾತಿದ್ವಿ. ನಾವು ಆಲ್ಮೋಸ್ಟ್ ಇದಕ್ಕೆ ಬರ್ಗೋಡ್ರ ಒಂದು 5 ಗಂಟೆ ಆಗಿತ್ತು. ಮತ್ತು ಇದನ್ನು ಮಾಡ್ಲಾರ್ದ ಹಂಗೆ ಹೋಗ್ಬಾರ್ದು ಅಂತಂದು ಮತ್ತು ಮಾಡಾಕತ್ ಬಂದ್ವಿ. ಮತ್ತು ನಾವು ದೊಡ್ಡಮ್ಮ ಬೇಯಾಕತ್ತಿದ್ರು, ಟೈಮ್ ಆಗೈತಿ. ಹಾಗಾಗಿ ಸಖತ್ತಾಗಿತ್ತು ಡ್ಯಾನ್ಸ್ ಮಾತ್ರ. ಮಾಡಿ ಆಮೇಲೆ ಜಸ್ಟ್ ಇದೇ ಲಾಸ್ಟ್ ಡ್ಯಾನ್ಸ್ ಮಾಡಿ, ಆಮೇಲೆ ಡ್ರೆಸ್ ಚೇಂಜ್ ಮಾಡಿ, ಆಮೇಲೆ ಸ್ನ್ಯಾಕ್ಸ್ ತಿನ್ನಕಂತ ಹೋದಿವಿ. ಡ್ಯಾನ್ಸ್ ಮುಗಿದ ತಕ್ಷಣ ಆಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊಂಡ ಗಿರ್ಮಿಟ್ ತಿನ್ನಕ್ಕೆ ಹೋದಿವಿ. ಗಿರ್ಮಿಟ ಮತ್ತು ಆಮೇಲೆ ಚಹಾ ಇತ್ತು. ಚಹಾ ಮಾತ್ರ ಮಸ್ತ್ ಮಾಡಿದ್ರು, ಬೆಲ್ಲದ ಚಹಾ. ಮತ್ತು ಚಹಾ ಆತು ಮುಗಿಸ್ಕೊಂಡು ನಾವಂತೂ ಒಂದು ಎರಡೆರಡು ಸಲ ಚಹಾ ಕುಡ್ದಿವಿ, ಯಾಕಂತಂದ್ರೆ ಚಾನ ಸಿಕ್ಕಿದ್ದಿಲ್ಲ ಬೆಳಗ್ಗೆನೂ. ಮತ್ತು ಇಲ್ಲಿ ಕೋಲಾಟ ಆಡ್ಸಾಕ್ತಿದ್ರು ನಾವು ಬರೋಕನ, ಹಾಗಾಗಿ ಖುಷಿ ಮನ್ವಿತಾ ಕೋಲಾಟ ಆಡಾಕತ್ತಿದ್ರು. ಖುಷಿಗೆ ಒಂದು ಸ್ವಲ್ಪ ಕೋಲಾಟ ಅಂದ್ರೆ ಡ್ಯಾನ್ಸ್ ಅಂದ್ರೆ ಇಷ್ಟ ಆಗ್ತೈತಿ, ತೋರ್ಸಾಕ್ತಿದ್ಲ. ಮತ್ತು ಈ ರೀತಿ ಮನೆ ಮ್ಯಾಗ ಒಂಥರ ಡಿಸೈನ್ ತೆಗ್ದಿದ್ರು. ಇದು ಲೈಕ್ ಆತು, ಮಸ್ತ್ ಐತಿ ಅಗಡಿ ತೋಟ. ನಾವಂತೂ ಫುಲ್ ಎಂಟರ್ಟೈನ್ಮೆಂಟ್ ಮಾಡಿದ್ವಿ. ಆಲ್ಮೋಸ್ಟ್ ಆಲ್ ಭಾಳ ದೊಡ್ಡ ಜಾಗ ಐತಿ ಹೇಳ್ಬೇಕಂತಂದ್ರೆ. ಗಿರ್ಮಿಟ್ ಅಂತೂ ತಿನ್ನೋದು ನಾವು ವಿಡಿಯೋ ಮಾಡ್ಕೊಲಿಲ್ಲ, ಯಾಕಂತಂದ್ರೆ ಅಲ್ಲಿ ಒಂದು ಸ್ವಲ್ಪ ಕತ್ಲಿತ್ತ, ಹಾಗಾಗಿ ನಾವು ವಿಡಿಯೋ ಮಾಡ್ಕೊಕ್ ಹೋಗಲಿಲ್ಲ.
ಬಸ್ಸ ತೊಂಬಾರ.
ಏ, ಗಾಡಿ ಬರಕ್ ಬರ್ರಿ ಸೈಡ್.
10. ಏ ಆಯ್ತು ರೀ ನಿಮ್ಮ. ಟಾಟಾ.
ಬಾಯ್.
ನೋಡಲ್ಲಿ ಬರ್ತಾನಂತ.
ಡೋರ್ ಹಾಕಕ್ ಹೋಗ್ತಾನ ನೋಡು, ಹೌದಾ?
ನಡ್ರಿ ನೀವಂತ ನಾವು.
ಬಾಯ್.
ಬಾಯ್. ನಮ್ಮ ಪಯಣನು ಮನೆ ಕಡೆ.